ನಮಸ್ಕಾರ ಸ್ನೇಹಿತರೆ, ಸುಂದರ ಸೋಮವಾರದ ಶುಭೋದಯ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತು ನಾನು ನಿಮ್ಮನ್ನು ಮಂಡ್ಯಕ್ಕೆ ಕರ್ಕೊಂಬಂದಿದ್ದೀನಿ. ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕಿನ ಹೊಸ ಬೂದನೂರು ಗ್ರಾಮ. ಇವಾಗ ಮಂಡ್ಯಗೆ ಆಲ್ಮೋಸ್ಟ್ ಸೇರ್ಕೊಂಡ್ಬಿಟ್ಟಿದೆ, ಒಂದು ಐದು ಆರು ಕಿಲೋಮೀಟರ್ ಮಂಡ್ಯದಿಂದ ಮದ್ದೂರು ಕಡೆಗೆ ಬರ್ತಾ ಇರೋವಂಥದ್ದು. ಹೊಯ್ಸಳರ ಕಾಲದ ಸಾವಿರದ ಇನ್ನೂರ ಎಪ್ಪತ್ತೈದರ ಸುಮಾರಿಗೆ ಕಟ್ಟಿದಂಥ ಅನಂತ ಪದ್ಮನಾಭನ ದೇವಸ್ಥಾನ ಇದು. ನೀವೆಲ್ಲ ನೋಡಲೇಬೇಕಾದಂಥ ದೇವಸ್ಥಾನ. ಯಾಕೆ ಅಂತಂದರೆ ನನ್ನ ಸೀಮಿತ ಜ್ಞಾನದ ಮಟ್ಟಿಗೆ, I repeat, ನನ್ನ ಸೀಮಿತ ಜ್ಞಾನದ ಮಟ್ಟಿಗೆ ನಿಂತಿರತಕ್ಕಂಥ ಅನಂತ ಪದ್ಮನಾಭ ಇವನೊಬ್ಬನೇ. ನೀವು ಬೇರೆ ಎಲ್ಲರೂ ನೋಡಿದರೆ ನನಗೆ ಹೇಳ್ರಿ, ನಾನು ಅಲ್ಲಿ ಹೋಗಿ ನೋಡ್ತೀನಿ. ನಾನು ನೋಡ್ರೆ ಇವನೊಬ್ಬನೇ, ನೀವು ಬೇರೆ ಬೇರೆ ಕಡೆನೂ ನೋಡಿರ್ಬೋದು. ನಿಂತಿರೋ ಅಂಥ ಅನಂತ ಪದ್ಮನಾಭ ಭಾಳ ಬ್ಯೂಟಿಫುಲ್ ಆದಂಥ ಶಿಲ್ಪ ಇದು. ನೋಡೋಕ್ಕೆ ಎರಡು ಕಣ್ಣು ಸಾಲದು ಅನಂತ ಪದ್ಮನಾಭನ ಅಷ್ಟು ಸುಂದರವಾಗಿದ್ದಾನೆ ರೀ ಒಳಗಡೆ. ಇವತ್ತಿಗೆ ಅಜಮಾಸು ಎಂಟುನೂರು ಏಳ್ನೂರ ಐವತ್ತು ಎಂಟುನೂರು ವರ್ಷಗಳ ಹಿಂದಿನ ದೇವಸ್ಥಾನಕ್ಕೆ ನಾನು ಕರ್ಕೊಂಬಂದಿದ್ದೀನಿ. ಮಂಡ್ಯ ಅಂತ ಹೆಸರಿರುವಂಥ ಶಾಸನನ ನಿಮಗೆ ತೋರ್ಸೋದಕ್ಕೆ ಕರ್ಕೊಂಬಂದಿದ್ದೀನಿ. ಪ್ರಪ್ರಥಮ ಬಾರಿಗೆ ಮಂಡ್ಯ ಅಂತ ಉಲ್ಲೇಖ ಆಗಿರುವಂಥ ಶಿಲಾಶಾಸನ ಈ ದೇವಸ್ಥಾನದ ಒಳಗಿದೆ. ಅದಕ್ಕಾಗಿ ನಿಮ್ಮನ್ನು ಕರ್ಕೊಂಬಂದಿದ್ದೀನಿ. ಮೊದಲು ಅನಂತ ಪದ್ಮನಾಭನ ದರ್ಶನವನ್ನು ಮಾಡಿಬಿಡೋಣ, ಆಮೇಲೆ ಶಾಸನ, ಆ ಶಾಸನದಲ್ಲಿ ಏನಿದೆ ಎಲ್ಲವನ್ನು ಹೇಳೋಣ ಬನ್ನಿ.
ನೋಡಿದ್ರಲ್ಲ ಸ್ನೇಹಿತರೆ, ಅತ್ಯಂತ ಸುಂದರನಾದಂಥ ಅನಂತ ಪದ್ಮನಾಭನ ದರ್ಶನವನ್ನು ನಾನು ಸೋಮವಾರದ ದಿನ ನಿಮಗೆ ಮಾಡಿಸಿದ್ದೀನಿ. ನಿಮ್ಮ ಪೂಜೆ ಹತ್ತು ಪೈಸಾ ಫಲ ನನಗೆ ಆಯಿತಾ? ಈಗ ಬನ್ನಿ ಶಾಸನ ನೋಡ್ಕೊಂಬರೋಣ ಬನ್ನಿ. ತೋರಿಸಿ ಬ್ರಿಜೇಶ್, ಇಲ್ಲಿ ಅತ್ಯಂತ ಸುಂದರವಾದಂಥ ಅಕ್ಷರಗಳ ಸಾಲು ನೋಡ್ರಿ, ಕನ್ನಡ ಎಷ್ಟು ಚೆನ್ನಾಗಿದೆ. ಏಳು ನೂರು ಐವತ್ತು ವರ್ಷಗಳಷ್ಟು ಹಿಂದಿನ ಕನ್ನಡ, ಭಾಳ ಸೊಗಸಾದಂಥ ಕನ್ನಡ ಭಾಷೆ. ನೋಡ್ರಿ, ಸುಲಿದ ಬಾಳೆಯ ಹಣ್ಣಿನಂದದಿ. ಈ ಶಾಸನದ ಪಾಠ ನನಗೆ ಕೊಟ್ಟವರು ನನ್ನ ಹಿರಿಯ ಸ್ನೇಹಿತರಾದಂಥ ಇತಿಹಾಸ ಸಂಶೋಧಕರಾದಂಥ ನಾಗಮಂಗಲದ ಮಹಮ್ಮದ್ ಕಲೀಮುಲ್ಲಾ ಅವರು. ಮೊಹಮ್ಮದ್ ಕಲೀಮುಲ್ಲಾ ಅವರಿಗೆ ನನ್ನ ಹೃದಯಪೂರ್ವಕ ನಮನ. ಈ ಶಾಸನ ಇಲ್ಲಿದೆ, ಬಂದು ನೋಡಪ್ಪ ನೀನು ಪಾಮರ ಎಲ್ಲೆಲ್ಲ ಯಾಕೆ ಕಲೀತೀಯ ಅಂತ ನನಗೆ ಪ್ರೀತಿಯಿಂದ ಗದರಿ ಹೊಸಬೂದ್ನೂರು ಕರ್ಕೊಂಬಂದು ಈ ಶಾಸನನ ತೋರಿಸಿ ಶಾಸನದ ಪಾಠವನ್ನು ಸಹ ಅವ್ರು ಕೊಟ್ಟಿದ್ದಾರೆ. ಮೊಹಮ್ಮದ್ ಕಲೀಮುಲ್ಲಾ ಅಂತ ಅವ್ರ ಸಂತತಿ ಸಾವಿರ ಆಗಬೇಕು ಅಲ್ವೇನ್ರಿ? ಸೊ ಈ ಶಾಸನದ ಪಾಠ ಏನು ಹೇಳುತ್ತೆ ಅಂತ ನೋಡೋಣ. ಸಾವಿರದ ಇನ್ನೂರ ತೊಂಬತ್ತಾರನೇ ವರ್ಷದ ಹೊಯ್ಸಳರ ದೊರೆ ಮೂರನೇ ನರಸಿಂಹನ ಕಾಲದಲ್ಲಿ ಹಾಕಿಸಿದಂಥ ಶಾಸನ. ಏನಪ್ಪ ಈ ಶಾಸನ ಹೇಳುತ್ತೆ? ಶ್ರೀಮದ್ ಉದ್ಭವ ಸರ್ವಜ್ಞ ಪದುಮಾನ ಪದುಮನಾಭಪುರದ ಮಹಾಜನಗಳಿಗೆ ಯಾದವ ನಾರಾಯಣಪುರವಾದ ಗುತ್ತಲ ಕೇಶವ ದೇವರ ಸ್ಥಾನಿಕರಾದ ನಂಬಿಪಿಳ್ಳೆಯ ಮಗ ಪುರುಷೋತ್ತಮ ದೇವ ಹಾಗೂ ಇವರ ಅಣ್ಣನ ಮಗ ನಂಬಿಪಿಳ್ಳೆಯವರು. ಆಯಿತಾ? ಈ ಊರಿನಲ್ಲಿ ಒಂದು ಕೆರೆ ಕಟ್ಟಿಸಿ ಕಾಲುವೆಗಳನ್ನು ತೋಡ್ಕೊಂಡು ಇಲ್ಲಿ ಹೊಲ ಗದ್ದೆಯಲ್ಲಿ ವ್ಯವಸಾಯ ಮಾಡಿಕೊಂಡು ತೆಂಗು ಅಡಿಕೆ ಮತ್ತು ಹಣ್ಣಿನ ಮರಗಳ ತೋಟಕೊಂಡು ಬೆಳೆಸ್ಕೊಂಡು ಪುತ್ತ ಪೌತ್ರಾವಯಾಗಿ ಅನುಭವಿಸ್ಕೊಂಡು ಸುಖವಾಗಿ ಬಾಳುವುದು ಎಂದು ಆಶಿಸುತ್ತಾರೆ. ಹಾಗೆ ದಾನಿಗಳು ಸ್ವಲ್ಪ ಜಮೀನು ಖರೀದಿಸಿ ಕೇಶವ ದೇವಾಲಯದ ಅಮೃತ ಪಡಿಗೆ ದಾನವಾಗಿ ನೀಡ್ತಾರೆ. ಈ ಜಮೀನಿನ ಉತ್ಪತ್ತಿಯನ್ನು ಮತ್ತು ಕೆಲವು ತೆರಿಗೆಗಳಿಂದ ಬರುವಂಥ ಹಣವನ್ನು ಪ್ರತಿ ವರ್ಷ ನಡೆಯುವ ಚೈತ್ರ ಪೌರ್ಣಮಿಯ ಹಬ್ಬದ ಸಂದರ್ಭದಲ್ಲಿಯ ವಿಶೇಷ ಪೂಜೆಯ ಸಂದರ್ಭದ ಬಳಕೆಗಾಗಿ ಹತ್ತು ಕೊಳಗ ಅಕ್ಕಿ, ಎರಡು ಕೊಳಗ ಬೆಣ್ಣೆಗಾಗಿ ಸೂರ್ಯಚಂದ್ರ ಇರೋವರೆಗೂ ಬಳಸಬೇಕು ಅಂತ ಈ ಶಾಸನದಲ್ಲಿದೆ. ಆ ಶಾಸನಕ್ಕೆ ಸಾಕ್ಷಿಗಳು ಯಾರ್ಯಾರು? ಸರ್ವಜ್ಞ ವೀರ ನರಸಿಂಹಪುರದ ಅರಕೆರೆಯ ಮಹಾಜನಗಳು, ಬಲ್ಲಾಳ ಚತುರ್ವೇದಿ ನರಸಿಂಹಪುರವಾದ ಮದ್ದೂರ ಮಹಾಜನಗಳು. ನೋಡ್ರಿ, ಬಲ್ಲಾಳ ಚತುರ್ವೇದಿ ನರಸಿಂಹಪುರದ ಮದ್ದೂರ ಮಹಾಜನಗಳು, ಶ್ರೀ ಮದನಾದಿ ಅಗ್ರಹಾರದ ಹಿರಿಯ ಅರಸಿನ ಕೆರೆ ಅಂದರೆ ದೊಡ್ಡ ಅರಸಿನ ಕೆರೆಯ ಮಹಾಜನಗಳು, ಶ್ರೀ ಮದನಾದಿ ಅಗ್ರಹಾರವಾದ ಮಂಡ್ಯದ ಮಹಾಜನಗಳು. ಮಂಡ್ಯ ಅಂದರೆ ಮಂಡ್ಯ. ಏಳ್ನೂರ ನಲವತ್ತೈದು ನಲವತ್ತಾರು ವರ್ಷದ ಹಿಂದೆ ಉಲ್ಲೇಖವಾದಂಥ ಮಂಡ್ಯದ ಹೆಸರಿರುವಂಥ ಶಿಲಾಶಾಸನ ಎಷ್ಟು ಇಂಪಾರ್ಟೆಂಟ್ ನೋಡ್ರಿ. ಹಾಂ, ಅದಾದಮೇಲೆ ಮಲ್ಲಿಕಾರ್ಜುನಪುರವಾದ ಗುತ್ತಲ ಮಹಾಜನಗಳು. ಇದನ್ನ ಇಲ್ಲಿ ತೋರಿಸ್ತೀನಿ ನಾನು, ಬನ್ನಿ ಇಲ್ಲಿ, ಬನ್ನಿ ಬ್ರಿಜೇಶ್, ಇಲ್ಲಿ ತೋರಿಸಿ, ಇಲ್ಲಿ ಇಲ್ಲಿ ತೋರಿಸಿ. ಹಾಂ, ಇಲ್ಲಿ ಇಲ್ಲಿ ಮಂಡ್ಯದ ಮಹಾಜನಗಳು, ಮಂಡ್ಯ, ಇಲ್ಲಿ ಗುತ್ತಲ ನೋಡ್ರಿ, ಮಂಡ್ಯ ಏನಂತ ಬರೆದಿದ್ದಾರೆ? ಹಾಂ, ಮದನಾದಿ ಅಗ್ರಹಾರವಾದ ಮಂಡ್ಯ, ಮದನಾದಿ ಅಗ್ರಹಾರವಾದ ಮಂಡ್ಯದ ಮಹಾಜನಗಳು, ಮಂಡ್ಯ ಅಂತ ಇಲ್ಲಿದೆ ನೋಡಿ.
ನೋಡಿದ್ರಲ್ಲ ಸ್ನೇಹಿತರೆ, ನೋಡಿದ್ರ ಮಂಡ್ಯದವರೆಲ್ಲ? ನೀವು ನೋಡಿಲ್ಲ ಅಂತಂದರೆ ಹೊಸ ಬೂದ್ನೂರಿಗೆ ಬಂದು ಅನಂತ ಪದ್ಮನಾಭನ ದರ್ಶನ ಮಾಡಿ, ಮಂಡ್ಯ ಅಂತ ನಿಮ್ಮೂರಲ್ಲಿ ಹೆಸರಿದೆಯಲ್ಲ ಅದ್ರ ಜೊತೆಗೆ ಒಂದು ಸೆಲ್ಫಿ ತಗೊಂಡು ನನಗೆ ಕಳಿಸಿ ನೋಡ್ರಿ. Thanks to Mohammed Kalimulla, ಅವ್ರು ಬಂದು ನಮಗೆ ಇದನ್ನು ತೋರಿಸ್ಕೊಟ್ರು, ಶಾಸನ ಪಾಠ ಹೇಳ್ಕೊಟ್ರು, ನನ್ನನ್ನು ಬೆಂಗಳೂರಿಂದ ಕರೆಸಿ ಇದನ್ನು ತೋರಿಸಿದ್ರು. ನೀವೆಲ್ಲ ಅವ್ರಿಗೊಂದು thanks ಹೇಳಬೇಕು. ಭಾಳ ಅದ್ಭುತವಾದಂಥ ದೇವಸ್ಥಾನ ಇದು. ಮೂರನೇ ನರಸಿಂಹ ಕಟ್ಟಿದಂಥ ಅಸಂಖ್ಯಾತ ದೇವಸ್ಥಾನಗಳಲ್ಲಿ ಈ ಅನಂತ ಪದ್ಮನಾಭನೂ ಒಬ್ಬ. ನಿಂತಿರೋವಂಥ ಅನಂತ ಪದ್ಮನಾಭ. ಇನ್ನೆಷ್ಟು ಜನ ಇದ್ದಾರೋ, ನಾನಂತೂ ಇವನ್ ಮೊದಲೇ ನೋಡಿದ್ದು. ಎಂಥ ಅದ್ಭುತವಾದಂಥ ದೇವರ. ಇಷ್ಟೇ ಅಲ್ಲ, ಈ ಹೊಸಬೂದ್ನೂರಲ್ಲಿ ಇನ್ನೂ ಒಂದು ದೇವಸ್ಥಾನ ಇದೆ, ಅದನ್ನು ತೋರಿಸ್ತೀನಿ, ಬನ್ನಿ ಹೋಗೋಣ.
ನೋಡಿದ್ರಲ್ಲ ಸ್ನೇಹಿತರೆ, ಹೊಸ ಬೂದನೂರಿನ ಅನಂತ ಪದ್ಮನಾಭನಂದು ಅತ್ಯಂತ ದಿವ್ಯವಾಗಿ ಕಂಗೊಳಿಸ್ತಾ ಇರ್ತಕ್ಕಂಥ ಕಾಶಿ ವಿಶ್ವನಾಥನನ್ನು, ಎಂಟುನೂರು ವರ್ಷಗಳ ಹಿಂದಿನ ಕಾಶಿ ವಿಶ್ವನಾಥ. ನೀವು ಮಂಡ್ಯದ ಸೈಡ್ ಬಂದಾಗ ಬೂದನೂರಿಗೆ ಬಂದು ಇವೆರಡು ದೇವಸ್ಥಾನ ನೋಡ್ಕೊಂಡು ಹೋಗೋದನ್ನು ಮರಿಬೇಡಿ. ಸೋಮವಾರದ ಹೊತ್ತು ನಿಮಗೆ ಈಶ್ವರನನ್ನು ವಿಷ್ಣುವನ್ನು ದರ್ಶನ ಮಾಡಿಸಿದ ಪುಣ್ಯದಲ್ಲಿ ನಾಲ್ಕಾಣಿ ಭಾಗ ನಂದು. ನೋಡಿದ್ರಲ್ಲ, ಭಾಳ ಅದ್ಭುತವಾದಂಥ ದೇವಸ್ಥಾನ, ಶಾಸನ ಇಲ್ಲದಂಥ ದೇವಸ್ಥಾನ ಇದು. ಶಾಸನ ಅಲ್ಲಿತ್ತು, ನಿಮ್ಗೆ ನಾನು ಓದಿ ತೋರಿಸಿದ್ದೀನಿ. ಮಂಡ್ಯ ಅಂದರೆ ಹೆಂಗೆ ಬಂತು ಅಂತ ನಾನು ನಿಮ್ಗೆ ತೋರಿಸಿದ್ದೀನಿ. ಹೊಸ ಬೂದನೂರಿಗೆ ಬಂದಾಗ ಇವೆರಡು ದೇವಸ್ಥಾನ ನೋಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಎಪಿಸೋಡ್ ಇಲ್ಲೇ ಮುಗಿಸ್ತೀನಿ. ಮುಂದಿನ ವಾರ ಎಂದಿನಂತಿಂಥದ್ದೇ ಐತಿಹಾಸಿಕವಾದಂಥ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಲವ್ you.